ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಕನ್ನಡಿಗ Pakka Kannadiga YouTube ಚಾನಲ್ಗೆ ಸ್ವಾಗತ, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಏನಪ್ಪ ವಿಶೇಷ ಅಂತಂದರೆ, ನಾನು ಮತ್ತು ನಮ್ಮ ವೀರೇಂದ್ರಣ್ಣ ಅಂತ ಹೇಳಿದ್ದಾರೆ, ಅವ್ರ ಜೊತೆಗೆ ಇವತ್ತು ಒಂದು ಬೆಣಕಲ್ ದೇವಸ್ಥಾನಕ್ಕೆ ನೋಡೋ ಹೊಂಟಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನಿಮಗೊಂದು ಐತಿಹಾಸಿಕ ದೇವಸ್ಥಾನ ಇದೆ, ಆ ದೇವಸ್ಥಾನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಹಂಗೆ ನನ್ನಿಂದ ಏನೋ ಒಂದು ನೋಡಿರಿ, ನಮ್ಮೂರಿನ ಒಂದು ಕೆರೆ ಕಾಣಿಸ್ತಿದೆ, ಚಿಂತ್ರಪಳ್ಳಿ ಕೆರೆ. ಅದೊಂದು ಕಣ್ ತುಂಬ್ಕೊಂಡ್ಬಿಟ್ರಿ, ಭಾಳ ಒಂದು ನಿಜ ಮನಮೋಹಕ ಐತೆ ಈ ದೃಶ್ಯ ಹೇಳ್ಬೇಕಂತಂದರೆ. ನೋಡ್ರಿ ಸ್ನೇಹಿತರೆ, ಇದೇ ನಮ್ಮ ಊರ ಚಿಂತ್ರಪಳ್ಳಿ ಕೆರೆ. ಈ ವರ್ಷ ಮಳೆ ಚೆನ್ನಾಗಾಗಿರೋದ್ರಿಂದ ನೀರು ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸುಮಾರು ಒಂದು ಐನೂರು ಎಕರೆ ವಿಸ್ತೀರ್ಣದಾಗ ಐತೆ ಅಂತ ಹೇಳ್ಬೋದು ಈ ನಮ್ಮ ಚಿಂತ್ರಪಳ್ಳಿ ಕೆರೆ ಬಂದು. ನೀರೆಲ್ಲ ಚೆನ್ನಾಗಿ ತುಂಬ್ಕೊಳತ್ತೆ, ಚೆನ್ನಾಗಿ ಬಂದತ್ತೆ. ಕೆರೆ ಅಂದರೆ ಕೋಡಿ ಬೀಳಿಲ್ಲ, ಅದೇ ಭಾಳ ಬೇಜಾರು. ಬನ್ನಿ ಹೋಗಿ ಒಂದು ನಿಮಗೆ ದೇವಸ್ಥಾನ ಹೇಳ್ದಲ್ಲ, ಆ ದೇವಸ್ಥಾನ ತೋರಿಸ್ತೀನಿ. ಅಲ್ಲಿ ಹೋಗಿ ನಿಮಗೆ ಆ ದೇವಸ್ಥಾನದ ಬಗ್ಗೆ ಇವತ್ತು ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ ನಾನು. ಇಲ್ಲಿಂದ ಹೋಗೋ ಸಮಯ ಬಂತು. ಧನ್ಯವಾದ ಎಲ್ಲರಿಗೆ. ಸ್ನೇಹಿತರೆ, ಫೈನಲ್ ಆಗಿ ನಾವು ಈ ದೇವಸ್ಥಾನವನ್ನು ರೀಚ್ ಆದ್ವಿ. ಈ ದೇವಸ್ಥಾನದ ಹೆಸರು ಬಂದು ಶ್ರೀ ಗುರು ಬಸವೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿಂದ ಸರಿಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಬೆಣಕಲ್ ಗ್ರಾಮದಲ್ಲಿದೆ. ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ. ಹಾಗೆ ನೋಡು, ಕಣ್ಣು ತಂಪು ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ದೇವಸ್ಥಾನ ನನಗೆ ಒಂದು ಆಂಗ್ಲ ಭಾಷೆಯ ಒಂದು ವಾಕ್ಯವನ್ನು ನೆನಪು ಮಾಡಿಕೊಡ್ತು. ಅದೇನಪ್ಪ ಅಂತಂದರೆ, don't judge book by its cover. ಅಂದರೆ ಒಂದು ಪುಸ್ತಕವನ್ನು ಬರೀ ಹೊರಗಡೆ ಅದು ಕವರನ್ನು ನೋಡಿ ಅಳಿಬೇಡಿ ಅನ್ನೋದನ್ನ ನಮಗೆ ಇದು ಒಂದು ದೇವಸ್ಥಾನ ಸಮೇತ ನನಗೆ ನೆನಪು ಮಾಡ್ತು. Don't judge temple by its outside ಅಂತೇಳಿ ಒಂದು ವಾಕ್ಯವನ್ನು ನನಗೆ ಮನದಟ್ಟು ಮಾಡಿಕೊಡ್ತು ಅಂತಲೇ ಹೇಳ್ಬೋದು ಇದು. ನೋಡಿ ಸ್ನೇಹಿತರೆ, ಈ ಒಂದು ಕಲೆಯನ್ನು ನೋಡ್ತಿದ್ದೀರಲ್ಲ, ಹನ್ನೆರಡನೇ ಶತಮಾನದಲ್ಲ ಇದು, ಮತ್ತು ನಮ್ಮದೇ ಇದು. ಅದನ್ನು ಕನ್ಫ್ಯೂಸ್ ಆಗತ್ರಿ. ಹನ್ನೆರಡನೇ ಶತಮಾನದ ದೇವಸ್ಥಾನ ತೋರಿಸ್ತೀನಿ ಅಂತೇಳಿ ಕರ್ಕೊಂಬಂದ್ಬಿಟ್ಟು ಇದು ಯಾವ್ದಣ್ಣ ಎಲ್ಲ ದೃಶ್ಯಗಳದ್ದು ಅಕ್ಕ ಮಹಿ ಅಕ್ಕ ಮಹಾದೇವಿ ಅವ್ರದ್ದು, ಬೇಡರ ಕಣ್ಣಪ್ಪ ಅವ್ರದ್ದು ಈ ಥರ ತೋರಿಸ್ತೀರಿ ಅನ್ಕೋಬೇಡಿ. ನಾನು ತೋರಿಸ್ತೀನಿ. ಇಲ್ಲಿ ಒಂದು ಬಸವಣ್ಣನವರ ಏನು ಮೂರ್ತಿ ಇದೆ ನೋಡಿ, ಅದು ಒಂದು ಗ್ರಾಮಸ್ಥರು ಪೂಜೆ ಸಲ್ಲಿಸ್ತಿದ್ದಾರೆ. ಅಂದರೆ ದೇವಸ್ಥಾನ ಬಂದು ಹಳೇದೆ. ಹಾಗೆ ನೋಡಿ, ಈಗ ನಿಮಗೆ ಪುರಾತನವಾಗಿರ್ತಕ್ಕಂಥ ಒಂದು ತೋರಿಸ್ತೀನಿ ಶಿಲ್ಪಕಲೆಗಳೆಲ್ಲ ನೋಡಿ. ಇದು ಮೇಲ್ಗಡೆ ಈಶ್ವರ, ಅದರ ಕೆಳಗಡೆ ಒಂದು ನಾವು ಪಲ್ಲಕ್ಕಿ ಅಂತೀವಲ್ಲ ಆ ಥರ, ಅದ್ರ ಸುತ್ತ ಜನಗಳು ನೆರೆದಿದ್ದಾರೆ. ಕೆಳಗಡೆ ನಿಮ್ಗೆ ಸೈನಿಕರನ್ನು ತೋರಿಸ್ತೀವಿ ನೋಡಿ, ನೋಡ್ಕೊಳ್ಳಿ. ಹಾಗೆ ಇದು ಒಂದು ಈಶ್ವರನ ಲಿಂಗ, ಭಾಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಕಲ್ಲು, ಅದರ ಮೇಲ್ಗಡೆ ಮೂರ್ತಿಗಳಲ್ಲಿದ್ದಾವೆ. ಯಾವುದೋ ನೀವು ದೇವಸ್ಥಾನಕ್ಕೆ ಹೋದ್ರೆ ಏನಾಗ್ತದೆ, ಒಂದೇ ಬರೇ ಗಣಪತಿ ನೋಡ್ತೀರಿ ನೀವು. ಇಲ್ಲಿ ಬಹುಮುಖ್ಯವಾಗಿ ಹೇಳ್ಬೇಕಂತಂದರೆ ಎರಡು ಗಣಪತಿಗಳಿದ್ದಾವೆ, ಅದು ಒಟ್ಟಿಗೆ ಇದಾವೆ ಅಂತಲೇ ಹೇಳ್ಬೋದು. ಎರಡಕ್ಕೂ ಪೂಜೆ ನಡೀತಿದೆ, ಯಾವುದೇ ಕಾರಣಕ್ಕೂ ಭಗ್ನವಾಗಿಲ್ಲ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಒಬ್ಬ ನೃತ್ಯಗಾರ್ತಿಯನ್ನು ನೋಡ್ತೀರಿ, ಅದ್ರ ಮೇಲೆ ಒಂದು ಬಳೆಗಳ ಆಕಾರದಲ್ಲಿ ಇರ್ತಕ್ಕಂಥ ಒಂದು ಶೈಲಿ ಡಿಸೈನ್ ಭಾಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು.
ನೋಡಿ ಸ್ನೇಹಿತರೆ, ಇದು ದೇವಸ್ಥಾನ ಬಂದು ಶೈವ ಮತ್ತು ವೈಷ್ಣವ ಪಂಥಕ್ಕೆ ಸೇರಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳ್ಬೋದು. ಆ, ಒಳಗಡೆ ಲಿಂಗಗಳು ಇದ್ದಾವೆ, ಶ್ರೀ ವಿಷ್ಣುವಿನ ಮೂರ್ತಿನೂ ಇದ್ದಾವೆ. ಆ, ಶೈವ ಪಂಥ ಬಂದು ಶಿವನ ಆರಾಧಕರು, ವೈಷ್ಣವ ಪಂಥ ಶ್ರೀ ವಿಷ್ಣುವಿನ ಆರಾಧಕರು. ಎರಡೂ ಅಂದರೆ ಒಂದೇ ದೇವಸ್ಥಾನದಲ್ಲಿ ಎರಡು ಪಂಥದವರ ಒಂದು ಆರಾಧನೆ ನಡೀತಿತ್ತಂತಲೇ ಹೇಳ್ಬೋದು. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ ಸ್ನೇಹಿತರೆ, ಒಂದೇ ದೇವಸ್ಥಾನದಲ್ಲಿ ಒಂಬತ್ತು ವಿಗ್ರಹಗಳಿದ್ದಾವೆ, ಅಂದರೆ ದೇವರ ಮೂರ್ತಿಗಳು. ಆ ಒಂಬತ್ತು ಮೂರ್ತಿಗಳಿಗೂ ಪ್ರತಿನಿತ್ಯ ಅಂದರೆ ದಿನಾಲೂ ಪೂಜೆ ಮಾಡ್ತಾರೆ ಇಲ್ಲಿ ಈ ಊರಿನ ಗ್ರಾಮಸ್ಥರು ಬಂದು. ಅದೇ ಭಾಳ ಒಂದು ವಿಶಿಷ್ಟವಾಗಿರ್ತಕ್ಕಂತಹದ್ದು. ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ತಕ್ಕಂಥ ಮೂರ್ತಿಗಳೇನಿದ್ದಾವೆ ಭಗ್ನವಾಗಿಲ್ಲ ಅಂತಲೇ ಹೇಳ್ಬೋದು ಹೇಳ್ಬೇಕಂತಂದರೆ. ನೋಡಿ ಸ್ನೇಹಿತರೆ, ಈ ವಾಸ್ತುಶಿಲ್ಪಕ್ಕೆ ಏನು ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಯಾಕಂತಂದರೆ ಈ ವಾಸ್ತುಶಿಲ್ಪದ ಶೈಲಿ ಏನೈತೆ, ಒಳಗಡೆ ಇರ್ತಕ್ಕಂಥ ಡಿಸೈನು ಭಾಳ ಅದ್ಭುತ ಅಂದರೆ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದುರಂತ ಏನಂದರೆ ಈ ದೇವಸ್ಥಾನದ ಬಗ್ಗೆ ಸರಿಸುಮಾರು ನಾವು ಇಲ್ಲೇ ಹಗರಿಬೊಮ್ಮನಹಳ್ಳಿ ಹಾರಾಗಿದ್ದೀವಿ. ಬಟ್ ಏನಂತಂದರೆ ಈ ದೇವಸ್ಥಾನ ಈ ಥರ ಆಯ್ತಂತ ನಮ್ಗೆ ಗೊತ್ತಿದ್ದಿಲ್ಲ. ಬಂದು ನೋಡಿದ ಮೇಲೆ ನಾನು ಹಿಂಗೆ ನನಗೆ ಗೊತ್ತಾಗಿದ್ದು. ಈ ಥರ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ನಾವು ಭಾಳ ಮಿಸ್ ಮಾಡ್ಕೊಂಡು ಅನಿಸ್ತು. ನಮ್ಮ ವೀರೇಂದ್ರಣ್ಣ ಅಂತ ಹೇಳಿದ್ದಾರೆ, ಅವ್ರಿಗೊಂದು ಭಾಳ ಭಾಳ ಧನ್ಯವಾದ ನನ್ನ ಕಡೆಯಿಂದ. ಯಾಕಂದರೆ ಎಷ್ಟೋ ಸುಮಾರು ಸರಿ ನಾವು ಇಲ್ಲೇ ಅಡ್ಡಾಡಿದ್ದೀವಿ, ಭಾಳ ಸರಿ ಏನೋ ಒಂದು ಕೆಲಸದ ನಿಮಿತ್ತ ಬಂದಿದ್ದೀವಿ, ಈ ಊರಿಗೆ ಭೇಟಿ ಕೊಟ್ಟಿದ್ದೀವಿ. ಬಟ್ ಏನಂದರೆ ಈ ಥರ ಒಂದು ದೇವಸ್ಥಾನ ನಾವು ಭಾಳನೇ ಮಿಸ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಆದರೂ ಭಾಳ ಅಂದ್ರೆ ಭಾಳನೇ ಬೇಜಾರು ಅನಿಸ್ತು ನಮಗೆ.
Forget about love. Oh, why be together right now? Cause chasing it makes me go lose my purpose. My purpose. My purpose. My, my purpose. My purpose.
ಬನ್ನಿ ಸ್ನೇಹಿತರೆ, ಲಕ್ಷ್ಮೀನಾರಾಯಣ ದೇವರನ್ನು ನೋಡೋಣ. ಅಂದರೆ ಲಕ್ಷ್ಮೀ ಸಮೇತ ಇರ್ತಕ್ಕಂಥ ಶ್ರೀ ವಿಷ್ಣುವಿನ ಒಂದು ವಿಗ್ರಹ ಅಂತಲೇ ಹೇಳ್ಬೋದು. ಇದು ಭಾಳ ಒಂದು ಅದ್ಭುತವಾಗಿದೆ ನೋಡಿರಿ. ನಮ್ಮ ಒಂದು ಹಿಂದೂ ಧರ್ಮದಾಗೆ ಮುಖ ಆಗಿದ್ರೆ ಆ ದೇವ್ರನ್ನ ಪೂಜೆ ಮಾಡೋಕೆ ಬರಲ್ಲ. ಇಲ್ಲಿ ಮುಖ ಆಗ್ಲಾರ್ದಂಗೆ ಕಾಪಾಡಿದ್ದಾರೆ ಊರಿನ ಗ್ರಾಮಸ್ಥರು ಕೂಡ. ಅವ್ರಿಗೊಂದು ಧನ್ಯವಾದ ನನ್ನ ಕಡೆಯಿಂದ. ಹಾಗೆ ಎದುರಿಗೆ ಒಂದು ಶಿವಲಿಂಗನೂ ಇದೆ ನೋಡಿ ಅಲ್ಲಿ. ಈಗ ಅಂದರೆ ಲಕ್ಷ್ಮೀ ನಾರಾಯಣ ಏನು ದೇವರು ಇದ್ದಾರಲ್ಲ, ಅದ್ರ ಎದುರಿಗೆ ಒಂದು ಶಿವಲಿಂಗನೂ ಇದೆ. ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಅನುಭವ ಆಯ್ತು ನನಗೆ ಈ ದೇವಸ್ಥಾನದಲ್ಲಿ. ನೋಡಿ ಸ್ನೇಹಿತರೆ, ಹಾಗೆ ನಿಮಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇನ್ನೊಂದು ವಿಗ್ರಹ ತೋರಿಸ್ತೀನಿ. ಇದು ನಿಮಗೆ ಎಲ್ಲಿಯೇ ಒಂದು ನೆನಪನ್ನು ಮಾಡುತ್ತೆ ಅಂತ ಹೇಳಿ ನೋಡೋಣ ಸಾಧ್ಯವಾದರೆ.
ನೋಡಿ ಸ್ನೇಹಿತರೆ, ಇದು ಬಂದು ಯೋಗ ನರಸಿಂಹಸ್ವಾಮಿ ಅಂತೇಳಿ, ಅದ್ರ ಜೊತೆಗೆ ವೀರಭದ್ರೇಶ್ವರ ಸ್ವಾಮಿ ಅವರಿದ್ದಾರೆ. ಈ ಯೋಗ ನರಸಿಂಹಸ್ವಾಮಿ ಮೂರ್ತಿ ನೋಡಿದರೆ ನಿಜವಾಗ್ಲೂ ಭಾಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಈ ಅಂದರೆ ನೋಡ್ರಿ, ಇಲ್ಲಿ ಈ ದಿನನಿತ್ಯ ಪೂಜೆನ ಸಲ್ಲಿಸ್ತಾರೆ. ಅದ್ರ ಜೊತೆಗೆ ಏನೈತೆ, ಹಿಂಗೆ ನೀವು ಹಿಂದ್ಗಡೆ ನೋಡಿದರೆ ಒಂದು ಶಿವಲಿಂಗನೂ ಇದೆ ಅದ್ರ ಜೊತೆಗೆ. ನೋಡ್ರಿ ಈಗ ಭಾಳ ಅದ್ಭುತವಾಗಿದೆ ಅಲ್ಲ? ಅಂದರೆ ಎರಡು ನಿಮಗೆ ಲಕ್ಷ್ಮೀ ನಾರಾಯಣ ದೇವರೇನಿದೆ ಅದ್ರ ಒಂದು ಮೂರ್ತಿ ಎದುರುಗಡೆ ಮತ್ತು ಶಿವಲಿಂಗ ಇದೆ. ಇಲ್ಲಿ ಯೋಗ ನರಸಿಂಹಸ್ವಾಮಿ ಏನಿದೆ ಅದ್ರ ಎದುರುಗಡೆ ನೀವು ಅಂದರೆ ಒಂದು ಶಿವಲಿಂಗ ಇದೆ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕನ್ನಡ ಭಾಷೆಯ ಒಂದು ಶಾಸನ ನೀವು ಬರೀ ಕೇಳಿರ್ತೀರಿ, ಈಗ ನಿಮಗೆ ಎದುರಿಗೆ ತೋರಿಸ್ತೀನಿ ನೋಡಿ. ಮೇಲ್ಗಡೆ ಒಂದು ಆಂಜನೇಯನ ಒಂದು ಮೂರ್ತಿ, ಜೊತೆಗೆ ಒಂದು ಈಶ್ವರನ ಒಂದು ಶಿವಲಿಂಗ, ಒಂದು ಬಸವಣ್ಣನ ಮೂರ್ತಿ, ಈಶ್ವರನ ಎದುರಿಗೆ ಬಸವಣ್ಣ ಇರುತ್ತಲ್ಲ ಯಾವಾಗಲೂ ಅದೇ ಥರ. ಅಲ್ಲಿ ಒಂದು ಕಾಮಧೇನಿದೆ, ಅದ್ರ ಜೊತೆಗೆ ಒಂದು ಚಿಕ್ಕ ಪಾಪುನಿದೆ. ಅಂದ್ರೆ ತೋರಿಸ್ತೀನಿ ಅದು ಮುಂದೆ ನಿಮಗೆ. ಇದು ಎಲ್ಲ ನೋಡ್ತಿದ್ರೆ ನನಗೊಂದು ಹಾಡು ನೆನಪಿಗೆ ಬರ್ತಿದೆ. ಬನ್ನಿ ಸ್ನೇಹಿತರೆ, ನಾನು ಬರ್ದಿ ಬರ್ದಿರತಕ್ಕಂಥ ಒಂದು ಎರಡು ಲೈನ್ ನಿಮಗೆ ಹಾಡನ್ನು ಹಾಡ್ತೀನಿ, ಕೇಳಿ ಆನಂದಿಸಿ. ನಾನು ತಿಳಿಸ್ತೀನಿ ನಮ್ಮ ಕನ್ನಡ ನೆಲದ ಬಗ್ಗೆ ಕೇಳಿರೋ ನೀವಿಲ್ಲಿ ಕರ್ನಾಟಕದ ಕಾವೇರಿಂದ ಸಪ್ತಸಾಗರದ ಆಚೆವರೆಗೂ ಬೆಳೆಸಿದ್ವಿ ನಮ್ಮ ಕರುನಾಡನ್ನ. ಹಳೆ ನೆನಪು ಹೊಸ ಹುರುಪು ನಮ್ಮ ಕನ್ನಡದ ಕಂಪು, ಕೇಳೋರ ಕಿವಿಗೆ ಇಂಪು, ಮಾತನಾಡೋರ ನಾಲಿಗೆ ತಂಪು ನಮ್ಮ ಕನ್ನಡ ಕನ್ನಡ. ಬನವಾಸಿ ಕದಂಬರಿಂದ ಮೈಸೂರು ಒಡೆಯರವರೆಗೂ ನಮ್ಮ ಭೂಮಿ ಕನ್ನಡ. ಆದಿಕವಿ ಪಂಪರಿಂದ ಕಂಬರವರೆಗೂ ನಮ್ಮ ಸಾಹಿತ್ಯ ಕನ್ನಡ. ಎರಡು ಸಾವಿರ ವರ್ಷಗಳ ಇತಿಹಾಸ ಇರೋ ಭಾಷೆ ಕಣ ಕನ್ನಡ. ವಿಶ್ವದ ಲಿಪಿಗಳ ರಾಣಿ ಕಣ ನಮ್ಮ ಭಾಷೆ ಕನ್ನಡ. ಕನ್ನಡ ಕನ್ನಡ. ನಮ್ಮ ಭಾಷೆ ಬಗ್ಗೆ ಪ್ರೂಫ್ ಬೇಕಿದ್ರೆ ಕೇಳೋ ಮಗ ಕೊಡ್ತೀವಿ ನಿಮಗೆ ಹಲ್ಮಿಡಿ ತಾಳಗುಂದದ ಶಾಸನವನ್ನು. ಮುತ್ತು ರತ್ನ ವಜ್ರ ವೈಡೂರ್ಯವನ್ನು ಸೇರಿನಲ್ಲಿ ಅಳೆದು ತೂಗ್ದವರು ನಾವು ನಮ್ಮ ಕರುನಾಡನ್ನು. ಸ್ನೇಹಿತರೆ, ಈ ನನ್ನ ಒಂದು ಕನ್ನಡದ ಹಾಡು ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ. ನನಗೆ ಹಾಡೋಕೆ ಬರಲ್ಲ ಮತ್ತು ಏನೋ ಅನ್ಕೋಬೇಡಿ ನೀವು. ಅಲ್ಲಿ ನೋಡಿ, ಈಗ ಒಂದು ಶಾಸನ ಏನಿದೆ, ಅಲ್ಲಿ ಆಂಜನೇಯ ಸ್ವಾಮಿ ಒಂದು ಮೂರ್ತಿ ಇದೆ, ಶಿವಲಿಂಗದ ದೇವಸ್ಥಾನ ಇದೆ, ಒಂದು ಬಸವಣ್ಣ ಇದೆ ಶಿವಲಿಂಗ ಎದುರಿಗೆ, ಮತ್ತು ಒಂದು ಕಾಮಧೇನು ತೋರಿಸ್ತೀನಿ ಸ್ನೇಹಿತರೆ. ಆ ಕಾಮಧೇನು ಬಂದು ಒಂದು ತನ್ನ ಒಂದು ಮಗುವಿಗೆ ಹಾಲನ್ನು ಕುಡಿಸ್ತಿದೆ ಸ್ನೇಹಿತರೆ. ಇದು ಒಂದು ನಮ್ಮ ಕನ್ನಡದ ಶಾಸನ ಸ್ನೇಹಿತರೆ. ನನಗೆ ಭಾಳ ಹೆಮ್ಮೆ ಅನಿಸ್ತು ನಿಜವಾಗ್ಲೂ. ನೋಡ್ರಿ, ಹಾಗೆ ನಿಮಗೆ ಒಂದು ಯೋಗ ನರಸಿಂಹಸ್ವಾಮಿ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆನೂ ನಿಮಗೆ ಮಾಹಿತಿ ಕೊಡ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇದು ಒಂದು ಯೋಗ ನರಸಿಂಹಸ್ವಾಮಿ ಒಳಗಡೆ ಒಂದು ಶೈಲಿ ಯಾವ ಥರ ಇದೆ, ಡಿಸೈನ್. ನಾವು ಈಗಿನ ಒಂದು ಮಾಡರ್ನಾಗಿ ಹೇಳ್ಬೇಕಂದ್ರೆ ಡಿಸೈನ್ ಡಿಸೈನ್ ಅಂತ ಕರಿತೀವಿ. ಆ ಡಿಸೈನ್ ನೋಡ್ರಿ ಯಾವ ಥರ ಇದೆ ಅಂತೇಳಿ. ಆ ಒಂದು ಮೂರ್ತಿ ಅಂದರೆ ವಿಗ್ರಹದ ಒಂದು ಕಣ್ಣಾಯಿತು, ಒಂದು ಕಿವಿಯ ಒಂದು ಕೆತ್ತನೆ ಆಯಿತು, ಒಂದು ಕಿರೀಟದ ಕೆತ್ತನೆ ಡಿಸೈನ್ ಅದ್ರನ್ನಾಯ್ತು, ಒಂದು ಹಲ್ಲು, ಒಂದು ಕತ್ತಲಿರ್ತಕ್ಕಂಥ ಒಂದು ಸರ, ಅದು ಒಂದು ಶೈಲಿ ನೋಡ್ರಿ ಯಾವ ಥರ ಇದೆ ಅಂತೇಳಿ. ಭಾಳ ಅದ್ಭುತ ಅಂದ್ರೆ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಆ ಒಂದು ಇದು ನೀವು ಎಲ್ಲಿ ನೆನ್ಪು ಮಾಡ್ಕೊಳ್ಳಿ, ಇದು ಈ ವಿಗ್ರಹ ಎಲ್ಲೇದಂತೇಳಿ. ಸ್ನೇಹಿತರೆ, ನೆನಪಾಗಿರ್ಬೋದಲ್ವಾ ನಿಮಗೆ? ನನಗೆ ಗೊತ್ತು, ಇದು ಹಂಪಿ ಒಳಗಡೆ ನಾವು ನೋಡಿದ್ವಿ ಅಂತ ನೀವು ಅನ್ಕೊಂಡಿರ್ತೀರಿ ಮನಸ್ಸಲ್ಲಿ ಯಾವಾಗಲೇ. ಇದು ಬಂದು ನಮ್ಮ ಹಗರಿಬೊಮ್ಮನಹಳ್ಳಿ ಏನಿದೆಯಲ್ಲ ತಾಲೂಕು ಬೆಣಕಲ್ ಗ್ರಾಮದ ಇದು ವಿಗ್ರಹ ಬಂದು ಭಾಳ ಅದ್ಭುತ ಅಂದ್ರೆ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸರಿ ಸುಮಾರು ಅಂದ್ರೆ ನಮ್ಮ ಸುತ್ತಮುತ್ತ ಏನಿದೆ ಹುಡುಕಿದ್ರೆ ಈ ಥರದ ಒಂದು ಮೂರ್ತಿ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಭಾಳ ಒಂದು ಖುಷಿ ಅಂದರೆ ಖುಷಿ ಅನಿಸ್ತು ನನಗೆ.
ನೋಡಿ, ಯೋಗ ನರಸಿಂಹಸ್ವಾಮಿ ಅವರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರ ಸ್ನೇಹಿತರೆ. ಹಾಗೆ ನನ್ನ ಒಂದು ಈ ವಿಡಿಯೋ ಏನಿದೆ ಇಲ್ಲಿಗೆ ಮುಗಿಸುವಂಥ ಸಮಯ ಸಮೇತ ಬಂತು. ಇದು ಒಂದು ವೀರಭದ್ರೇಶ್ವರ ಸ್ವಾಮಿಯ ಒಂದು ಮೂರ್ತಿ. ನೋಡಿ, ನನ್ನ ಯಾರು ಈ ವಿಡಿಯೋವನ್ನು ನೋಡ್ತಿರ್ತೀರಿ, ದಯಮಾಡಿ ನಿಮ್ಮ ಪರಿಚಯಸ್ಥರಿಗೂ ಸಮೇತ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ನಿಮ್ಮ ಕನ್ನಡಿಗ ಅಂದರೆ ನಾನು ಕನ್ನಡಿಗ, ಪಕ್ಕ ಕನ್ನಡಿಗನಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದೆ ಇನ್ನೂ ಹೊಸ ಹೊಸ ವಿಡಿಯೋದ ಜೊತೆಗೆ ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಗುಡ್ ಬಾಯ್, ಧನ್ಯವಾದ.
Bang, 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 bang.
Yo, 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 come on, let's go really up. Yeah, I'm chilling with the homies that are really go. Got a bad chicken in my with the f- going up. Better bring it up, while you looking like a stab. Put you in the cuff, like, like, better get the f up. But another round, cause we getting f***ed up. I'ma put you in the dirt, cause I ain't gonna find you a bad luck. Come on, let's go really up. Yo, come on, let's go really up. I'ma put you in the dirt. Come on, let's go really up. Yo, come on, let's go really up. I'ma hit the jerk. Come on, let's go really up. Yo, come on, let's go really up. I'ma put you in the dirt. Come on, let's go really up. Yo, come on, let's go really up.